ಇವತ್ತು ಶುದ್ಧವಾದ ನೀರು ಕುಡಿದ್ರೆ ನಿಮ್ಮ ಆರೋಗ್ಯವಂತೂ ಖಂಡಿತವಾಗಿಯೂ ವೃದ್ಧಿ ಆಗ್ತದೆ. ಅದೇ ರೀತಿ ನಾವು ಶುದ್ಧಗಂಗಾ ಸರ್ ಹೇಳಿದರು, ನಿರ್ವಹಣೆ ಮಾಡುವಲ್ಲಿ ಎಲ್ಲರೂ ಸೋತ್ತಾರೆ. ಆಂಧ್ರದವರು ಬಂದು ಘಟಕ ಮಾಡ್ತಾರೆ, ಆದರೆ ಅದನ್ನು ಅರ್ಧದಲ್ಲಿ ಬಿಟ್ಟು ಹೋಗ್ತಾರೆ. ಅವರಿಗೆ ಐದು ವರ್ಷ ಕಾಂಟ್ರಾಕ್ಟ್ ಇರುತ್ತೆ. ಐದು ವರ್ಷದಲ್ಲಿ ಒಂದಷ್ಟು ಪೆಂಡಿಂಗ್ ಮಾಡಿಕೊಂಡಿರ್ತಾರೆ. ಕರೆಂಟ್ ಬಿಲ್ ಒಂದು ಎಪ್ಪತ್ತು ಸಾವಿರ, ಆಮೇಲೆ ಮೇಂಟೆನೆನ್ಸ್, ಮತ್ತು ಅದರಲ್ಲಿ ಏನೆಲ್ಲ ಇಟ್ಕೊಂಡು ಹೋಗ್ಲಿಕ್ಕೆ ಆಗ ಅದನ್ನೆಲ್ಲ ಇಟ್ಕೊಂಡು ಹೋಗ್ತಾರೆ. ಐದು ವರ್ಷದ ನಂತರ ನಮಗೆ ತುಂಬ ನಮಗೆ ಶಿರದಲ್ಲಿ ಬಂದಿತ್ತು ಬೇಡಿಕೆ ಅಂತ ಹೇಳಿದ್ರೆ, ನಮ್ಮದೊಂದು ನಲವತ್ತೈದು ಘಟಕಗಳಿದೆ, ನಮ್ಮದೊಂದು ಐವತ್ತು ಘಟಕಗಳಿದೆ, ಅದನ್ನು ನೀವು ತಗೊಳ್ಳಿ ಅಂತ ಹೇಳಿದರೆ, ಅದನ್ನು ತಗೊಳ್ಳಿಕ್ಕೆ ಹೋದರೆ ಅಲ್ಲಿ ಕರೆಂಟ್ ಬಿಲ್ಲೇ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಬಾಕಿ ಇರ್ತದೆ. ಆದರೆ ಇವತ್ತು ನೀವು ಧರ್ಮಸ್ಥಳ ಯೋಜನೆಯಲ್ಲಿ ಸುಮಾರು ಹದಿಮೂರು ವರ್ಷಗಳಿಂದ ಮಾಡಿದ ಘಟಕಗಳಿದೆ. ನೀವು ಯೂನಿಯನ್ ಬ್ಯಾಂಕ್ ಹತ್ರ ಬಂದರೆ ಅಲ್ಲಿ ಒಂದು ಬಾಲಾಜಿನಗರ ಘಟಕ ಇದೆ ನಮ್ಮದು. ಅದು ಫಸ್ಟ್ ನಾವು ಶಿರಾದಲ್ಲಿ ಮಾಡಿದಂಥ ಘಟಕ. ಅದರಲ್ಲಿ ಇವತ್ತು ನಾಲ್ನೂರಿಂದ ಐನೂರು ಜನ ನೀರು ಕೊಂಡೋಗ್ತಾರೆ. ಅದು ನಿಂತರೆ ಒಂದು ದಿನ ನಿಲ್ಬೋದು, ಆದರೆ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ನಾವು ಅದನ್ನು ರಿಪೇರಿ ಮಾಡಿಸ್ತೇವೆ. ಅದೇ ರೀತಿ ಜನರಿಗೆ ಸರ್ವಿಸ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೆ ನಿರ್ವಹಣೆಗೆ ಇವತ್ತು ಧರ್ಮಸ್ಥಳ ಯೋಜನೆ ಯಾವುದೇ ಕಾರ್ಯಕ್ರಮಗಳಿರ್ಬೋದು, ನಿಮ್ಮ ಸಂಘಗಳಿರ್ಬೋದು, ಸಿ ಎಸ್ ಸಿ ಕಾರ್ಯಕ್ರಮಗಳಿರ್ಬೋದು, ಇವತ್ತು ನಮಗೆ ಗೊತ್ತಿರ್ಬೋದು, ಇವತ್ತು ನಾವು ಕುಡಿಯುವ ನೀರು ವಿಷ ಆಗಿದೆ, ನಿಮಗೆ ಗೊತ್ತಿರಬೇಕು. ಫ್ಲೋರೈಡ್ ಇಲ್ಲಿ ಒಂಬೈನೂರ ಅರವತ್ತು ಫ್ಲೋರೈಡ್ ಅಂಶಗಳಿದೆ. ಅದರ ನೀರನ್ನು ಕುಡಿದ್ರೆ ಖಂಡಿತ ನಮಗೆ, ನಾವು ದುಡಿದೋದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ನಾವು ಆಸ್ಪತ್ರೆಗೆ ಹೋಗಬೇಕು. ನಮಗೆ ಕೈಕಾಲು ಅದ ನೋವುಗಳಿರ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟ ಸಾವಿರಾರು ಸಮಸ್ಯೆಗಳು ಬರ್ತದೆ. ಒಂದು ಡಾಕ್ಟ್ರು ಬಂದರೆ ಹೇಳ್ತಾರೆ ಫ್ಲೋರೈಡ್ ನೀರು ಕುಡಿದ್ರೆ ಇದಾಗ್ತದೆ ಅಂತ. ನಾವು ತಿನ್ನುವ ಆಹಾರ ಕೂಡ ವಿಷ ಆಗ್ತಾ ಇದೆ. ಇವತ್ತು ನಿಮಗೇನು ಗೊತ್ತಿರ್ಬೋದು, ಎಲ್ಲಿ ಯಾವ ಆಸ್ಪತ್ರೆಯಲ್ಲಿ ಹೋದರೂ ಎಲ್ಲ ಕಡೆಯಲ್ಲಿ ಜನ ಇದ್ದಾರೆ. ಯಾವ ಮೆಡಿಕಲ್ ಹೋದರೂ ಫುಲ್ಲು ರಶ್ ಇರುತ್ತೆ. ಯಾಕಂತ ಹೇಳಿದ್ರೆ ನಾವು ತಿನ್ನುವ ಆಹಾರ, ನಾವು ಸೇವಿಸುವ ಗಾಳಿ, ಅದೇ ಕುಡಿಯುವ ನೀರು ಎಲ್ಲ ವಿಷ ವಿಷಯುಕ್ತವಾಗಿದೆ. ಹಾಗಾಗಿ ಇವತ್ತು ನಮ್ಮ ಆರೋಗ್ಯ ಚೆನ್ನಾಗಿರಬೇಕಾದ್ರೆ ನಾವು ಶುದ್ಧ ನೀರನ್ನು ಕುಡಿಯುವಂಥ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಇವತ್ತು ಐದು ರೂಪಾಯಿ ಭಾಳ ಚ ಟೆನ್ಷನ್ ಆಗ್ಬೋದು, ಐದು ರೂಪಾಯಿ ಕೊಡಬೇಕಲ್ಲ ನೀರಿಗೆ ಅಂತೇಳಿ. ಆದರೆ ಐದು ರೂಪಾಯಿ ನೀರಿಗೆ ಕೊಟ್ಟರೆ ಅಥವಾ ಒಂದು ತೊಂಬತ್ತು ರೂಪಾಯಿ ಕಟ್ಕೊಂಡು ಒಂದು ಕಾರ್ಡ್ ಮಾಡಿದರೆ ನೀವು ಇಪ್ಪತ್ತು ಲೀಟ್ರ್ ನೀರನ್ನು ಪ್ರತಿದಿನ ಕೊಂಡೋಗ್ಬೋದು. ಇದರಿಂದಾಗಿ ಖಾಲಿ ಕುಡಿಲಿಕ್ಕೆ ಮಾತ್ರ ಅಲ್ಲ, ನೀವು ಮಾಡುವಂಥ ಅಡಿಗೆಯಲ್ಲಿ ಅಡಿಗೆಯನ್ನು ಕೂಡ ಏನು ನಿಮ್ಮ ಮುದ್ದೆ ಇರ್ಬೋದು, ಅನ್ನ ಇರ್ಬೋದು, ಅಥವಾ ಬೆಳಗಿನ ತಿಂಡಿ ಇರ್ಬೋದು, ಎಲ್ಲವನ್ನು ಶುದ್ಧ ನೀರಲ್ಲಿ ಮಾಡಿದಾಗ ನಿಮ್ಮ ಆರೋಗ್ಯದಲ್ಲಿ ಒಂದಷ್ಟು ಸುಧಾರಣೆಗಳಾಗ್ತದೆ. ಇವತ್ತು ಮಕ್ಕಳಿಗೆ ಒಳ್ಳೆಯ ರೀತಿಯ ಒಂದು ಶಿಕ್ಷಣಕ್ಕಿರ್ಬೋದು ಅಥವಾ ಆರೋಗ್ಯದಲ್ಲಿ ತುಂಬ ಬದಲಾವಣೆಗಳಾಗ್ತದೆ. ಇದನ್ನು ನೀವು ಒಂದು ತಿಂಗಳಲ್ಲಿ ಸಮೀಕ್ಷೆ ಮಾಡಿದರೆ ಗೊತ್ತಾಗುತ್ತೆ.
ಜನಗಳ ಆರೋಗ್ಯ ಜೊತೆ ನಾವು ಆಟ ಆಡಬಾರ್ದು, ಇದು ಮಾಡಬೇಕು ಅಂತ ಅವರೆಲ್ಲರನ್ನೂ ಮನವೊಲಿಸಿ ವಿಶ್ವಾಸ ತಗೊಂಡು ನಾವು ಈ ಒಂದು ಘಟಕಕ್ಕೆ ನಾವು ಕಾರ್ಯಚಾಲನೆಗೆ ನಾವು ಕೈ ಹಾಕಿದ್ವಿ. ಇವತ್ತದು ಯಶಸ್ವಿಗೊಂಡಿದೆ. ಇನ್ನಿಂದ ಇತ್ತ ನೀವು ಬಳಸ್ಕೋಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ಯಾಕೆಂದರೆ ನನಗೆ ಸಾಕಷ್ಟು ಜನ ಫೋನ್ ಮಾಡ್ತಾಯಿದ್ರಿ, ಈ ನೀರು ಸರಿ ಇಲ್ಲ, ನನಗೆ ಆರೋಗ್ಯ ಸರಿ ಇಲ್ಲ ಅಂತೇಳಿ. ಬಟ್ ಆವಾಗ ಏನಾಯ್ತಂದರೆ ನಿಮಗೆ ಒಂದಿನ ಬಂದರೆ ಇನ್ನೊಂದು ದಿನ ಅದಕ್ಕೂ ಹೊಂದ್ಕೊಳೋದು, ಈ ನೀರಿಗೆ ಹೊಂದ್ಕೊಳೋದು, ಆ ನೀರಿಗೆ ಹೊಂದ್ಕೊಳೋದು, ಈ ನೀರು ಒಂದು ನಿಮಗೆ ಗೊಂದಲ ಇತ್ತು. ಸೊ ಹಾಗಾಗಿ ಇನ್ನಿಂದ ಇತ್ತ ನಿಮಗೆ ನಾನು ಯಾವ ನೀರು ಕುಡಿಬೇಕು, ಯಾವ ನೀರು ಕುಡಿಬಾರ್ದು ಅನ್ನೋದನ್ನ ಇವತ್ತೇ ತೀರ್ಮಾನ ಮಾಡಿರಿ. ಯಾಕೆಂದರೆ ಇದು ನಿರಂತರವಾಗಿ ನಿಮಗೆ ಸರ್ವಿಸ್ ಕೊಡುತ್ತೆ, ಶುದ್ಧವಾದ ನೀರನ್ನು ಕೊಡುತ್ತೆ. ಸೊ ಹಾಗಾಗಿ ಈ ನೀರು ಕುಡಿದ್ರೆ ನಿಮ್ಗೆ ಯಾವ ರೀತಿ ದುಷ್ಪರಿಣಾಮ ಬೀರಲ್ಲ, ಸೈಡ್ ಎಫೆಕ್ಟ್ ಇರಲ್ಲ. ಹಾಗಾಗಿ ನಿಮ್ಮ ಈಗ ಬದಲಾವಣೆ ಹೊಂದಿ ನೀವು ಏನು ನೀವು ಪೈಪ್ಲೈನ್ ನೀರು ಕುಡಿತಾ ಇದ್ದೀರಾ, ಕೆಲವರು ಹೊಂದ್ಕೊಂಡಿರ್ತೀರ ಅದಕ್ಕೆ, ಮತ್ತೆ ಏನಾಗುತ್ತೋ ಯಾಕೆ ಬೇಕು, ಮತ್ತೆ ನಮ್ಗೆ ಆರೋಗ್ಯ ಏರುಪೇರಾಗುತ್ತೆ, ನಾನು ಅದೇ ನೀರು ಕುಡಿತೀನಿ ಅಂತ ಏನು ಮನೋಭಾವನೆ ಇಟ್ಕೊಂಡಿದ್ದೀರಾ, ಆ ಮನಸ್ಥಿತಿಯನ್ನು ನೀವು ಬದಲಾಯಿಸ್ಕೊಳ್ಳಿ. ಈ ನೀರನ್ನು ಕುಡೀರಿ, ಕುಡಿದು ನಿಮ್ಮ ಆರೋಗ್ಯವನ್ನು ಕಾಪಾಡಿರಿ. ಯಾಕೆಂದರೆ ಹೌದು, ಆರೋಗ್ಯವೇ ಭಾಗ್ಯ ನಮಗೆ. ಆರೋಗ್ಯ ಯಾರ ಕೈಲಿದೆ ಅಂದರೆ ಇವತ್ತು ಡಾಕ್ಟ್ರ್ ಕೈಲಿದೆ ಅಂತ ಹೇಳ್ತೀವಿ. ಖಂಡಿತ ಡಾಕ್ಟ್ರ್ ಕೈಲಿಲ್ಲ, ನಮ್ಮ ಕೈಲೇ ಇರೋದು ಆರೋಗ್ಯ. ಸೊ ನಾವು ಶೇಕಡ ಎಂಬತ್ತರಷ್ಟು ಕಾಯಿಲೆಗಳು ನೀರಿನಿಂದಲೇ ಬರೋದು. ಸೊ ಹಾಗಾಗಿ ನಾವು ಒಳ್ಳೆ ನೀರು ಕುಡಿಬೇಕು, ಒಳ್ಳೆ ಸಾತ್ವಿಕ ಆಹಾರವನ್ನು ತೆಗೆದುಕೋಬೇಕು. ನಾವು ಸೋಮಾರಿಗಳಾಗದೆ ಕೆಲಸವನ್ನು ನಿರ್ವಹಣೆ ಮಾಡಿಕೊಂಡು ಯಾವುದೇ ದುರಭ್ಯಾಸವನ್ನು ಕಲಿದೆ ನಾವು ಖಂಡಿತ ನಾವು ಬದುಕಿ ನೂರು ವರ್ಷ ನಾವು ಹೊಗಳ್ತಾ ಇಲ್ಲ. ಈ ಮಂಜುನಾಥ ಸ್ವಾಮಿ ಸಂಘದ ನಾವು ನಾವು ಎಲ್ಲೂ ಪ್ರಾರಂಭ ಮಾಡಿದ್ದೀನಿ, ಏನಾದರೂ ದುರಸ್ತಿ ಬಂದರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವರು ಅದನ್ನ ಅಟೆಂಡ್ ಮಾಡ್ತಾರೆ. ಯಾಕೆಂದರೆ ಜನಗಳ ಒಂದು ಹಿತ ಅವ್ರಿಗೆ ಗೊತ್ತಿದೆ. ಅವ್ರಿಗೊಂದು ಅದು ಅದಕ್ಕೆ ಒಂದು ದುರಸ್ತಿ ಮಾಡಲಿಕ್ಕೆ, ನಿರ್ವಹಣೆ ಮಾಡಲಿಕ್ಕೆ ಒಂದು ತಂಡವನ್ನು ಕಟ್ಕೊಂಡಿದ್ದಾರೆ. ಆಮೇಲೆ ಜನಗಳ ಬಗ್ಗೆ ಕಳಕಳಿ ಇದೆ. ಈಗ ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲಿ ನಾವು ಅದಕ್ಕೆ ನೂರಾ ಒಂದು ಉತ್ತರ ಕೊಡಬೇಕಾಗತ್ತೆ. ಟೇಕನ್ ಓವರ್ ಆಗಿದೆಯಾ ಅಂತ ಕೇಳ್ತಾರೆ. ಈಗ ನನಗೆ ಒಂದು ಎರಡು ಟೇಕನ್ ಓವರೇ ಆಗಿಲ್ಲ. ಯಾ